ಚಾರ್ವಿ, ಇಲ್ಲಿ ಗುಡ್ಸಾಗಿ ಇರ್ತಕ್ಕಂಥ ಕೆಲವಾರು ಅಕ್ಷರಗಳನ್ನೆಲ್ಲ ಹರಡಿದ್ದೀನಿ. ಈಗ ನಾನು ಹೇಳ್ತಕ್ಕಂಥ ಪದದ ಅಕ್ಷರ ತೆಗೆದು ಈ ಜಾಗದಲ್ಲಿ ಜೋಡಿಸ್ಬೇಕು. ಮೊದಲನೇದಾಗಿ ಬಿಡಿಸಿ. ಎರಡು ಕಲಿಸಿ. ವಹಿಸಿ. ಮಣಿಸಿ. ಕಡಿದ. ಗಳಿಸಿ. ಚೆನ್ನಾಗಿ ಮಾಡಿದ್ದೀಯ, ಚೆನ್ನಾಗಿ ಜೋಡಿಸಿದೆ, ಭಾಳ ಅಂದವಾಗಿದೆ, ನೀಟಾಗಿ ಮಾಡಿದ್ದೀಯ. ಅದಕ್ಕೋಸ್ಕರ ನಾನು ನಿನಗೆ ಧನ್ಯವಾದಗಳನ್ನು ಹೇಳ್ತೀನಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು. ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ದೇವರು ಒಳ್ಳೇದು ಮಾಡಲಿ.